Hello family, welcome back to Revu's kitchen. Revu's kitchen ಕಡೆಯಿಂದ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಇವತ್ತಿನ ಸ್ವೀಟ್ ರೆಸಿಪಿ, ದೀಪಾವಳಿ ರೆಸಿಪಿ, ನಾನಿವತ್ತು motichur laddu ಮಾಡ್ತಾಯಿದ್ದೀನಿ. ತುಂಬಾ ಸುಲಭವಾಗಿ ಮನೆಯಲ್ಲೂ ಕೂಡ ನಾವು ಮೋತಿಚೂರ್ ಲಡ್ಡುನ ಮಾಡ್ಕೋಬೋದು. ಸೇಮ್ ನಮಗೆ ಸ್ವೀಟ್ ಶಾಪಲ್ಲೇ ಸಿಗುವಂತಹ ಟೇಸ್ಟ್ ಇರುತ್ತೆ ಹಾಗೂ ಇನ್ನೂ ಹೆಲ್ದಿಯಾಗೂ ಕೂಡ ನಾವು ಮನೆ ಮನೆಯಲ್ಲೇ ಮಾಡ್ಕೋಬೋದು. ಬನ್ನಿ, ಈ ರೆಸಿಪಿಗೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಇದಕ್ಕೆ ಕಡಲೆ ಹಿಟ್ಟು ಬೇಕಾಗುತ್ತೆ. ಕಡಲೆ ಹಿಟ್ಟು ನಾನಿಲ್ಲಿ ನಾನ್ನೂರು ಗ್ರಾಮ್ ಆಗುವಷ್ಟು ತಗೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಸಕ್ಕರೆ ಸಕ್ಕರೆ ಇನ್ನೂರೈವತ್ತು ಗ್ರಾಮ್ ತಗೊಂಡಿದ್ದೀನಿ. ಏಲಕ್ಕಿ ಪುಡಿ ಸ್ವಲ್ಪ, ಇದು ನೋಡಿ ವಾಟರ್ ಮೆಲನ್ ಅಥವಾ ಮಸ್ತ್ ಮೆಲನ್ ಸೀಡ್ಸ್ ತಗೋಬೇಕಾಗುತ್ತೆ. ತುಪ್ಪ ಸ್ವಲ್ಪ ಹಾಗೂ ಆರೆಂಜ್ ಕಲರ್ ಫುಡ್ ಕಲರ್ ಸ್ವಲ್ಪ, ಕರಿಯೋದಕ್ಕೆ ಎಣ್ಣೆ, ಪೈಪಿಂಗ್ ಬ್ಯಾಗ್ ತಗೊಂಡಿದ್ದೀನಿ.
ಹಾಗೂ ನೋಡಿ ಇಲ್ಲಿ.
ನಿಮ್ಮ ಹತ್ರ ಸಪೋಸ್ ಪೈಪಿಂಗ್ ಬ್ಯಾಗ್ ಇಲ್ಲ ಅಂದರೆ ನೀವು ಹಾಲಿನ ಕವರಲ್ಲೂ ಕೂಡ ಸೇಮ್ ಮೆಥಡಲ್ಲಿ ಯೂಸ್ ಮಾಡ್ಬೋದು. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತಗೊಂಡು ಅದಕ್ಕೆ ನಾವು ತಗೊಂಡಿರುವಂತಹ ಕಡಲೆ ಹಿಟ್ಟು ತಗೊಳ್ಳಿ. ಇದನ್ನು ಈ ರೀತಿ ಮೊದಲು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಮೊದಲಿಗೆ ಗಟ್ಟಿಯಾಗಿ ಕಲಿಸ್ಕೋಬೇಕು. ಮೊದಲೇ ಜಾಸ್ತಿ ನೀರು ಹಾಕಿದ್ರೆ ಕಡಲೆ ಹಿಟ್ಟು ಗಂಟು ಗಂಟಾಗ್ಬಿಡುತ್ತೆ, ಆವಾಗ ನಮಗೆ ಪ್ರೋಸೆಸ್ ತುಂಬ ಕಷ್ಟ ಆಗುತ್ತೆ. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮೊದಲಿಗೆ ಗಟ್ಟಿಯಾಗಿ ಕಲಿಸ್ಕೋಬೇಕು ನೋಡಿ. ನಂತರ ನಾವು ನಮಗೆ ಯಾವ ಕನ್ಸಿಸ್ಟೆನ್ಸಿಗೆ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಅಳ ಕರೆಕ್ಟಾಗಿ ನೀರು ಹಾಕ್ಕೋಬೇಕು ನೋಡಿ. ಈ ರೀತಿ ಕಲಿಸ್ತಾ ಇದ್ದರೆ ನಮಗೆ ಗೊತ್ತಾಗುತ್ತೆ. ನಾವು ಬೋಂಡ ಬಜ್ಜಿಗೆ ಮಾಡ್ಕೊತೀವಲ್ಲ, ಅದಕ್ಕಿಂತ ಸ್ವಲ್ಪ ತೆಳುವಾಗಿ ಇರಬೇಕು ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ಈಗ ನೆಕ್ಸ್ಟ್ ನಾನಿಲ್ಲಿ ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಕಾಯಿಸ್ಕೊಳ್ಳಿ. ಎಣ್ಣೆ ಕಾಯೋ ಗಂಟ ನಾವು ಪೈಪಿಂಗ್ ಬ್ಯಾಗ್ಗೆ ನಾವು ಹಿಟ್ಟು ಹಾಕ್ಕೊಂಡು ಬಿಡೋಣ. ನೋಡಿ, ಈ ರೀತಿ ಉದ್ದವಾಗಿರೋದೊಂದು ಗ್ಲಾಸ್ ತಗೊಂಡು ಅದಕ್ಕೆ ಪೈಪಿಂಗ್ ಬ್ಯಾಗ್ ನಾವು ಹಾಕ್ಕೋಬೇಕು. ಈ ರೀತಿ ಮೊದಲು ಪೈಪಿಂಗ್ ಬ್ಯಾಗ್ ಹಾಕಿ ಆಮೇಲೆ ನಾವು ಅದಕ್ಕೆ ಹಾಕ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ.
ನೀವು ಸೇಮ್ ಮೆಥಡಲ್ಲಿ ಹಾಲಿನ ಕವರ್ ಕೂಡ ಇದೇ ರೀತಿ ಮಾಡ್ಕೋಬೋದು, ಅದು ಕೂಡ ತುಂಬ ಸುಲಭ ಆಗುತ್ತೆ. ನಾನಿಲ್ಲಿ ಪೈಪಿಂಗ್ ಬ್ಯಾಗ್ ಇರೋದ್ರಿಂದ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಹಾಲಿನ ಕವರಲ್ಲೂ ಕೂಡ ಸೇಮ್ ಮೆಥಡ್ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಲಾಕ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ನೀಟಾಗಿ ಟೈಟಾಗಿ ಸುತ್ತಕೊಂಡ್ರೆ ಅದು ಲಾಕ್ ಆಗುತ್ತೆ. ಅದನ್ನು ಕೈಯಲ್ಲೇ ಇಟ್ಕೋಬೇಕು ನಾವು ಸುತ್ತಕೊಂಡಿರೋದನ್ನು. ನೋಡಿ, ಸ್ವಲ್ಪ ಕಟ್ ಮಾಡಿದ್ದೀನಿ ಇಲ್ಲಿ, ಆವಾಗ ಸಣ್ಣಕ್ಕೆ ನಮಗೆ ಬೀಳುತ್ತೆ. ಸೊ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಹಾಕ್ತಾ ಇದ್ದೀನಿ, ಗಮನಿಸ್ಕೊಳ್ಳಿ. ನೋಡಿ, ನೀರು ಎಣ್ಣೆ ಇಷ್ಟು ಕಾದಿರಬೇಕು. ಈ ರೀತಿ ದೂರದಲ್ಲಿ ಇಟ್ಕೊಂಡು ನಾವು ಅದನ್ನು ಹಾಕ್ಕೋಬೇಕಾಗುತ್ತೆ. ಆವಾಗ ನಮಗೆ ಸಣ್ಣ ಸಣ್ಣ ಬೀಡ್ಸ್ ಥರ ಎಣ್ಣೆಲಿ ಬರುತ್ತೆ. ನೋಡಿ, ನಾನು ಅದನ್ನು ತೋರಿಸ್ತೀನಿ ಎಷ್ಟು ಸಣ್ಣಕ್ಕೆ ಬಂದಿರುತ್ತೆ ಅಂತ. ಈ ರೀತಿ ನೊರೆ ಎಲ್ಲ ಕಮ್ಮಿ ಆಗೋವರೆಗೂ ನಾವು ಬಿಟ್ಟು, ಕಲರ್ ಏನು ಚೇಂಜ್ ಆಗೋದು ಬೇಡ ನಮಗೆ. ನೊರೆ ಎಲ್ಲ ಕಮ್ಮಿ ಆದ ತಕ್ಷಣ ನಾವು ತಗೊಂಡ್ಬಿಡಬೇಕು. ತುಂಬ ಕ್ರಿಸ್ಪಿ ಆಗೋದು ಬೇಕಾಗಿಲ್ಲ ಇದರಲ್ಲಿ. ಜಸ್ಟ್ ಕಲ್ ಸ್ವಲ್ಪ ಬೆಂದರೆ ಸಾಕು ಎಣ್ಣೆಲಿ. ಎಣ್ಣೆ ಎಲ್ಲ ಈ ರೀತಿ ನೋಡಿ, ಎಣ್ಣೆಲಿ ನೊರೆ ಎಲ್ಲ ಕಮ್ಮಿ ಆದಮೇಲೆ ನಾವಿಲ್ಲಿ ತಗೋಬಿಡಬೇಕಾಗುತ್ತೆ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇದನ್ನು ಮಾಡ್ಕೊಳ್ಳಿ. ಆವಾಗ ನಮಗೆ ಕಲರ್ ಏನು ಚೇಂಜ್ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಿಧಾನಕ್ಕೆ ಎಲ್ಲ ತಗೊಂಡ್ಬಿಡಿ. ನಾನು ಇನ್ನೊಂದು ಸಲ ನಿಮಗೆ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹಾಕುವಾಗ ಹತ್ರ ಇಟ್ಕೊಂಡು ಆಮೇಲೆ ದೂರಕ್ಕೆ ಈ ರೀತಿ ಮಾಡಿಕೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಮೋತಿಚೂರ್ ಲಡ್ಡು ಯಾರಿಗೆ ತಾನು ಇಷ್ಟ ಆಗಲ್ಲ, ಎಲ್ರಿಗೂ ಇಷ್ಟ ಆಗುತ್ತೆ. ಈ ದೀಪಾವಳಿಗೆ ನೀವು ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ತುಂಬ ಕಷ್ಟ ಅಂತಲೂ ಏನಿಲ್ಲ, ಇದು ಈಸಿಯಾಗೂ ಕೂಡ ಮಾಡ್ಕೋಬೋದು. ಮನೇಲಿರೋ ಸಾಮಗ್ರಿಗಳನ್ನೇ ಬಳಸ್ಕೊಂಡು ಮಾಡ್ಕೋಬೋದು. ನೀವು ಮನೆಗೆ ಕಲರ್ ಬೇಡ ಅಂದರೂ ಕೂಡ ಸ್ಕಿಪ್ ಮಾಡ್ಕೋಬೋದು. ನಾನಿಲ್ಲಿ ಮೋತಿಚೂರ್ ಲಡ್ಡು ಆರೆಂಜ್ ಕಲರ್ ಇರೋದ್ರಿಂದ ಆರೆಂಜ್ ಕಲರ್ ಸ್ವಲ್ಪ ಹಾಕಿದ್ದೀನಿ. ನೀವು ಬೇಕಾದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಸ್ವಲ್ಪ ನೊರೆ ಎಲ್ಲ ಕಮ್ಮಿ ಆದಮೇಲೆ ನಾವು ಇದನ್ನು ತಗೊಂಡ್ಬಿಡ್ಬೇಕಾಗತ್ತೆ. ತುಂಬ ಸಣ್ಣ ಇರೋ ಕಾರಣ ಇದು ಬೇಗ ಸೀದೋಗುತ್ತೆ. ಸೊ ಬೇಗ ಬೇಗ ನೋಡಿಕೊಂಡು ಮಾಡ್ಕೊಳ್ಳಿ.
ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ, ಆವಾಗ ತುಂಬ ಚೆನ್ನಾಗಾಗುತ್ತೆ. ನಮಗೆ ಕಲರ್ ಕೂಡ ಸ್ವಲ್ಪನೂ ಕೆಟ್ಟೋಗಲ್ಲ, ಒಂದೇ ಕಲರ್ ಬರುತ್ತೆ. ನೋಡಿ ಎಷ್ಟು ಸಣ್ಣಕ್ಕೆ ಬಂದಿದೆ. ಸಪೋಸ್ ನಿಮಗೆ ದಪ್ಪ ದಪ್ಪ ಆಗ್ತಿದೆ ಅಂದರೆ ನಾನು ಅದಕ್ಕೂ ಕೂಡ ಒಂದು ಮೆಥಡ್ ತೋರಿಸಿದ್ದೀನಿ ನಿಮಗೆ, ಆ ರೀತಿಯೂ ಕೂಡ ನೀವು ಮಾಡ್ಕೋಬೋದು. ನೆಕ್ಸ್ಟ್ ಬರುತ್ತೆ ಅದು ಕೂಡ. ನೋಡಿ ಈ ರೀತಿ ಇಟ್ಕೊಂಡು ದೂರಕ್ಕೆ ಇದನ್ನು ನಾವು ಪ್ರೆಸ್ ಮಾಡಿಕೊಂಡ್ರೆ ಈ ರೀತಿ ಬರುತ್ತೆ. ನೋಡಿ ಈ ರೀತಿ ಎಲ್ಲದನ್ನು ಕೂಡ ನಾನು ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಏನಂದರೆ ನೋಡಿ, ದಪ್ಪ ದಪ್ಪ ಇರುತ್ತಲ್ಲ ಅದನ್ನೆಲ್ಲ ಲಡ್ಡುಗೆ ನಾವು ಹಾಕೋಕ್ಕಾಗಲ್ಲ. ಈ motichur laddu ತುಂಬ ಸಣ್ಣಕ್ಕೆ ಬರೋ ಹಾಗಿರುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ಈ ರೀತಿ ದಪ್ಪ ದಪ್ಪ ಇರೋದೆಲ್ಲ ತಗೊಂಡ್ಬಿಡಬೇಕು. ನಿಮಗೆ ಇದು ಕೂಡ ದಪ್ಪ ಅನಿಸಿದ್ರೆ ನೀವು ಆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಪಲ್ಸ್ ಮೂಡಲ್ಲಿ ಸ್ವಲ್ಪ ರನ್ ಮಾಡಿಕೊಂಡ್ರೆ ಸಾಕು. ನೋಡಿ ಈ ರೀತಿ ಜಾರ್ಗೆ ಹಾಕಿ ಪಲ್ಸ್ ಮೂಡಲ್ಲಿ ಸ್ವಲ್ಪ ರನ್ ಮಾಡ್ಕೊಳ್ಳಿ. ಆವಾಗ ಈ ರೀತಿ ಪೌಡ್ರ್ ಥರ ಆಗುತ್ತೆ, ಸ್ವಲ್ಪ ಸಣ್ಣದಾಗಿ ರವೆ ಥರ ಆಗುತ್ತೆ. ಈ ರೀತಿ ಇದ್ರೇನು ಕೂಡ ತುಂಬ ಚೆನ್ನಾಗಾಗುತ್ತೆ ನಮಗೆ motichur laddu. ಈ ಥರ ದಪ್ಪಕ್ಕಿರೋದು ಮಾತ್ರ ತಗೊಂಡು ಹಾಕ್ಕೊಳ್ಳಿ, ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ನೋಡಿ ಸಕ್ಕರೆ ಹಾಕ್ತಾಯಿದ್ದೀನಿ, ಇನ್ನೂರೈವತ್ತು ಗ್ರಾಮ್ ಸಕ್ಕರೆನ ಹಾಕಿ ನಾನಿಲ್ಲಿ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ನೀರು, ಇದಕ್ಕೇನು ಪಾಕ ಏನೆಲ್ಲ ಏನು ಬರೋ ಹಾಗಿಲ್ಲ. ಇದಕ್ಕೆ ಸ್ವಲ್ಪ ಸಕ್ಕರೆ ಕರಗಿ ಸ್ವಲ್ಪ ಬೆಂದರೆ ಸಾಕು. ನಮಗೆ ಮುಟ್ಟು ನೋಡಿದ್ರೆ ಕನ್ಸಿಸ್ಟೆನ್ಸಿ ಹೇಗಿರಬೇಕಂದ್ರೆ ಎಣ್ಣೆ ಎಣ್ಣೆ ಥರ ಆಗುತ್ತಲ್ಲ, ಆ ರೀತಿ ಇದ್ದರೆ ಸಾಕು ನಮಗೆ. ನೋಡಿ ಈ ರೀತಿ ಸಕ್ಕರೆ ಎಲ್ಲ ಕರಗಿದ್ಮೇಲೆ ನಾನು ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ತೋರಿಸೋದು ಮರ್ತಿದ್ದೆ. ಈ ಟೈಮಲ್ಲಿ ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಇದನ್ನು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಸಕ್ಕರೆ ಎಲ್ಲ ಕರಗಿದೆ, ಚೆನ್ನಾಗಿ ಬೆಂದಿದೆ. ಪಾಕ ಪಾಕ ಏನು ಆಗೋದು ಬೇಡ ಇದಕ್ಕೆ. ಈ ರೀತಿ ಸ್ವಲ್ಪ ಚೆನ್ನಾಗಿ ಬೆಂದರೆ ಸಾಕು. ಈಗ ನಾವು ಮಾ ಸ್ವಲ್ಪ ಕಲರ್ ಹಾಕ್ತಾಯಿದ್ದೀನಿ. ಈಗ ನಾವು ಮಾಡಿಟ್ಕೊಂಡಿರುವಂತಹ ಬೂಂದಿ ಹಾಕ್ತಾಯಿದ್ದೀನಿ.
ಮಿಕ್ಸಿ ಜಾರಲ್ಲೂ ಮಾಡ್ಕೊಂಡಿರೋವಂಥದ್ದು ಹಾಕ್ತಾಯಿದ್ದೀನಿ. ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಸಕ್ಕರೆ ಪಾಕ ಎಳೆಯುತ್ತೆ, ಸೊ ಅದಕ್ಕೋಸ್ಕರ ಇದಕ್ಕೇನು ನೀವು ಗಟ್ಟಿ ಆಗಬೇಕು ಅನ್ನೋದೇನಿಲ್ಲ. ಸಕ್ಕರೆ ಪಾಕ ನಾವು ಜಾಮೂನ್ಗೆ ಮಾಡ್ತೀವಲ್ಲ, ಸ್ವಲ್ಪ ಮುಟ್ಟಿದ್ರೆ ನಮಗೆ ಎಣ್ಣೆ ಎಣ್ಣೆ ಥರ ಅನಿಸುತ್ತಲ್ಲ, ಆ ರೀತಿ ಮಾಡಿಕೊಂಡ್ರೆ ಸಾಕಾಗುತ್ತೆ ನಮಗೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಟವ್ನ ಲೋ ಫ್ಲೇಮ್ ಮಾಡಿ ಇದನ್ನು ಸ್ವಲ್ಪ ಬೇಯಿಸ್ಕೊಳ್ಳಿ. ಇದನ್ನು ಈ ಟೈಮಲ್ಲಿ ನೋಡಿ, ನಾನು ಸೀಡ್ಸ್ ತೊಗೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನಿಮಗೆ ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೋಬೋದು, ಬಟ್ ಈ ಮೋತಿಚೂರ್ ಲಡ್ಡುಗೆ ಈ ರೀತಿ ಸೀಡ್ಸ್ ಹಾಕ್ತಾರೆ, ಸೊ ಅದಕ್ಕೋಸ್ಕರ ಅದನ್ನೇ ಹಾಕ್ಕೊಂಡಿದ್ದೀನಿ ನಾನು ಕೂಡ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸೀಡ್ಸ್ ನಿಮಗೆ ಆಪ್ಷನ್ ಬೇಕಿದ್ದರೆ ಹಾಕ್ಕೊಳ್ಳಿ, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಕೋಬೋದು. ಈ ವಾಟರ್ ಮೆಲನ್ ಸೀಡ್ಸ್ ಮತ್ತು ಇದ್ರ ಸೀಡ್ಸ್ ಇರುತ್ತಲ್ಲ, ಕರ್ಬೂಜ ಸೀಡ್ಸ್, ಆ ಥರದ್ದು ಯಾವುದಾದ್ರೂ ಹಾಕ್ಕೋಬೋದು ನೀವು. ಇವಾಗ ಇದನ್ನು ಸ್ಟವ್ ಸ್ಟವ್ ಆಫ್ ಮಾಡಿ ಒನ್ ಅವರ್ ಇದನ್ನು ರೆಸ್ಟ್ ಮಾಡೋಕ್ಕೆ ಬಿಟ್ಬಿಡಬೇಕು. ನೋಡಿ, ಇವಾಗ ನಾನು ಒನ್ ಅವರ್ ಆದಮೇಲೆ ತೋರಿಸ್ತಾ ಇದ್ದೀನಿ. ಈ ರೀತಿ ಸಾಫ್ಟಾಗಿ ಆಗುತ್ತೆ. ಈ ಟೈಮಲ್ಲಿ ನಾನು ಒಂದರಿಂದ ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ನಿಮಗೆ ಇದು ಆಪ್ಷನ್, ನಿಮಗೆ ಮನೆ ಟೇಸ್ಟ್ ಬರಬೇಕು ಅಂದರೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ತುಪ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನ ಇವಾಗ ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಅದು ತುಂಬ ಸಾಫ್ಟಾಗಿ ಆಗುತ್ತೆ. ನಮಗೆ ಮೋತಿಚೂರು ಲಡ್ಡು ಸಾಫ್ಟಾಗಿರುತ್ತಲ್ಲ, ಆ ರೀತಿ ಇದು ಆಗುತ್ತೆ. ಈ ರೀತಿ ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಇದನ್ನು ನಿಮಗೆ ಯಾವ ಸೈಜ್ಗೆ ಬೇಕೋ ಆ ಸೈಜ್ಗೆ ಇದನ್ನು ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಈ ರೀತಿ ಸಾಫ್ಟಾಗಿ ಮತ್ತು ಆ ತುಪ್ಪ ಹಾಕಿರೋದ್ರಿಂದ ಫ್ಲೇವರ್ಫುಲ್ಲಾಗಿ ನಮಗೆ ರೆಡಿ ಆಗುತ್ತೆ. ಈ ರೀತಿ ಯಾವ ಸೈಜ್ಗೆ ಬೇಕೋ ನೀವು ಉಂಡೆಗಳನ್ನಾಗಿ ಮಾಡಿಕೊಂಡು ನೀವು ರೆಡಿ ಮಾಡ್ಕೋಬೋದು. ನೋಡಿ, ಇಷ್ಟು ಈಸಿಯಾಗಿ ಮಾಡ್ಕೋಬೋದಲ್ವ ಮೋತಿಚೂರ್ ಲಡ್ಡು. ನೀವು ಇದೇ ರೀತಿ ಮನೇಲಿ ಟ್ರೈ ಮಾಡ್ಬೋದು, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದೇ ರೀತಿ ಎಲ್ದಿ ಹಾಗೂ ಈಸಿಯಾದ ರೆಸಿಪಿಗಳಿಗೆ Revu's kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ರೀತಿ ನಾನು ಇದನ್ನು ಸ್ವಲ್ಪ ಡೆಕೋರೇಟಿವ್ ಮಾಡ್ತಾಯಿದ್ದೀನಿ. ಇದೆಲ್ಲ ನಿಮಗೆ ಆಪ್ಷನ್, ಬೇಕಿದ್ದರೆ ಮಾಡ್ಕೊಳ್ಳಿ, ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಅದನ್ನೇ ಆರಾಮಾಗಿ ಸರ್ವ್ ಮಾಡ್ಬೋದು. ಎಲ್ರಿಗೂ ಇಷ್ಟ ಆಗುವಂತಹ ರೆಸಿಪಿ ನಾನಿವತ್ತು ನಿಮಗೆ ತೋರಿಸಿದ್ದೀನಿ. ಈ ರೆಸಿಪಿ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಹಾಗೂ ನಿಮ್ಮ ರಿಲೇಟಿವ್ಸ್ಗೆ ಈ ರೆಸಿಪಿನ ಶೇರ್ ಮಾಡಿ. ಎಲ್ಲರೂ ಕೂಡ ಮಾಡಿಕೊಂಡು ಟೇಸ್ಟ್ ಮಾಡ್ಬೋದು, ಎಲ್ರಿಗೂ ಇಷ್ಟ ಆಗುತ್ತೆ.
ಎಷ್ಟು ಈಸಿಯಾಗಿ ಮಾಡ್ಕೊಳ್ಳೋಂತಹ ರೆಸಿಪಿ ನಾನಿವತ್ತು ನಿಮಗೆ ತೋರಿಸಿದ್ದೀನಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪಿಗಳಿಗೆ Revu's kitchen YouTube ಚಾನಲ್ನ ಹೋಗಿ ಒಂದು ಸಲ ವಿಸಿಟ್ ಮಾಡಿ. ಅಲ್ಲಿ ಇರುವಂತಹ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching.